ಗುರು ಎಲ್ಲ ಬಸ್ ಮಿಸ್ ಮಾಡ್ಕೊಂಬಿಟ್ಟವ್ರೆ.
ಶಾಂತಿಯುತವಾದ ಪರಿಸರ. ಗುರು, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ರೇಂಜ್ ರೋವರ್, ಇನೋವಾ, ಇದೆಲ್ಲ ನಂದೇ.
Prajwal, are Tibetan?
Correct ತಾನೆ? ಕ್ಯಾಮ್ರಾ ಎಲ್ಲ ಹಾಕೊಬೇಕು.
Harshit, are Japanese?
So hi hello guys, ನಮಸ್ಕಾರ. ನಾನು ನಿಮ್ಮ ವರುಣ್. ಸುಮ್ಮನೆ ಮನೇಲಿ ಕೂತು ಕೂತು ಬೇಜಾರಾಯಿತು ಅಂತ ಅಂದ್ಬಿಟ್ಟು ಹೊರಗಡೆ ಬಂದು ಅಂತ ಏನಿಲ್ಲ. ಅದೇನೇ 2 ವರ್ಷ ಆದಮೇಲೆ ಫ್ರೆಂಡ್ಸ್, ಹಳೆಯ ಫ್ರೆಂಡ್ಸು, 10th friends ಎಲ್ಲ ಮೀಟ್ ಆಗ್ತಿದ್ದೀವಂತೆ. ನನಗೇನೋ ಗೊತ್ತಿಲ್ಲ, ನಾನು ನೆನ್ನೆ ತಾನೇ ಮೀಟ್ ಆಗಿದ್ದೆ, ಎಲ್ಲ ಪುಂಗ್ತವ್ರೆ. ಅದಕ್ಕೆ ಈಗ ಮೈಸೂರಿಗೂ ಎಲ್ಲರೂ ಸುತ್ತಾಡೋಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕವ್ರೆ. ಇವಾಗ ಅವ್ರು ಬೇರೆ ಬಸ್, ನಾನು ಬೇರೆ ಬಸ್. ನಾನು ಬಂದಿರೋ ಬಸ್ಸಲ್ಲಿ ಬೇಗ ಬಂದ್ಬಿಟ್ಟಿದ್ದೀನಿ, ಅವ್ರು ಇನ್ನೂ ಎಲ್ಲ ಸಿಗಾಕೊಂಬಿಟ್ಟವ್ರೆ. ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಮಾತ್ರ ಮಸ್ತು ಸೈಕೋ ಏನೋ ಚೆನ್ನಾಗಿದ್ದೀನಿ. ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ಸು ಎಲ್ಲಿ ನಿಂತಿದೆ ಅಂತ ಕೇಳ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ನನಗಂತೂ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಹುಡುಕ್ತಾ ಇದ್ದೀನಿ. ಯಾರನ್ನಾರು ಇಲ್ಲಿ TCನ ಯಾರನ್ನಾರು ಕೇಳಬೇಕು. ಬನ್ನಿ ಅಣ್ಣ, ಇಲ್ಲಿ ಚಾಮುಂಡಿ ಹಿಲ್ಸ್ಗೆ ಹೋಗೋ ಬಸ್ ಎಲ್ಲಿ ಬರ್ತದೆ? ನಮ್ಮ ಗ್ಯಾಂಗು ಬಂದಾಯಿತು. ಇವಾಗ ಚಾಮುಂಡಿ ಹಿಲ್ಸ್ಗೆ ಹೋಗೋದೇ ಇರೋದು. ಹಾಯ್ ಮಾಡು ಪಮ್ಮಿ. ನಮಸ್ಕಾರ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಉಗೀತಾವ್ರೆ ಮಾನ್ಗೇಟವು. ಸ್ವಲ್ಪ ಲೆವೆಲ್ ಮೇಂಟೈನ್ ಮಾಡೋದ, ಹೊರಗಡೆ ಬಂದಿದ್ದೀವಿ, ಮಾನ ಮರ್ಯಾದೆ ಏನೂ ಇಲ್ಲ. ಮೂರು ಬಿಟ್ಟವ್ರು ಊರಿಗೆ ದೊಡ್ಡವ್ರು ಅನ್ನಂಗೆ ನಮ್ಮನ್ನ ಮಾಡಕ್ ಬಿಡ್ತಾರೆ. ಏಯ್ ಮುಂದಕ್ಕೆ ಹೋಗಲ್ಲ. ಏಯ್ ನನಗೆ ನಾನೇ ಬೇಕತ್ತಿದ್ದೀನಿ ಕಣ. ಗುರು, ನಾವು ಬಂದಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಇಲ್ಲಿ ಕಾಣ್ತಿದ್ದಿಲ್ಲ, ಇದೇ ಮಹಿಷಾಸುರ. ಮೈಸೂರಿಗೆ ಮೈಸೂರು ಅಂತಾನೆ ಹೆಸರು ಬಂದಿದ್ದು ಏನಂತ ಕಾರಣ ಅಂದ್ರೆ, ಮಹಿಷಾಸುರ ಇಲ್ಲೇ ವಾಸ ಇದ್ದಂತೆ. ಮಗ ಮಗ ಅದೇನೋ ಹೋಯ್ತೈತಿ, ಹಸನೇ ಎತ್ತ ಏನೋ ಏಯ್ ಹಸು ಕಣೋ, ಕರುವೆ ಇರ್ಬೇಕು, ಹಸು ಹಸು.
ಬಗ್ ನೋಡು. ಏ ಬಗ್ ನೋಡ, ಗೊತ್ತಾಯ್ತದೆ ಕ್ಲಿಯರ್ ಆಗಿ.
ಏಯ್ ಬರಲಿ.
ಕ್ಲಾರಿಟಿ ತಗೋಬೇಕು ನೀನು ಯಾವುದೇ ಇದ್ರು, ನೀನು ವ್ಲಾಗರ್ ಅಲ್ವಾ?
ಗುರು, ಇವಾಗ ನಮ್ಮ ಗ್ಯಾಂಗ್ ಜೊತೆ ಚಾಮುಂಡಿ ಹಿಲ್ಸಲ್ಲಿ ಇದ್ದೀನಿ. ಫುಲ್ಲು ಏರ್ ಕಂಡೀಷನರು, ಫುಲ್ಲು ತಣ್ಣಗೆ ಗಾಳಿ ಬೀಸ್ತೈತೆ. ಓ ಬನ್ನಿ ಬನ್ನಿ ಬನ್ನಿ.
Thank you, thank you, thank you. ಇದೇ ಥರ ಸಪೋರ್ಟ್ ಮಾಡಿ.
ಬೂದಿ ಗುಡಿನ ಯಾಕೆ ಫಾಲೋ ಮಾಡಿದೆ?
ನಂದು ನಿಂಗೆ ಬೆಳೆಸ್ತಾರೆ ಟ್ಯಾಲೆಂಟ್ನ. ನಮಗೆ ಉಗಿದ್ಬಿಟ್ಟು ಅಲ್ಲಿ ಏನೇನೋ ತಗೋತಾರೆ, ಕಾಯಿ, ಹಣ್ಣು, ಬಾಳೆಹಣ್ಣು, ನಿಂಬೆಹಣ್ಣು ಎಲ್ಲ.
ಹರ್ಷಿತ್ ಹೋಗೋ.
ಬನ್ನಿ.
Varun, do love chewing gum?
ಕೊಡ್ರು, Fresh ಆಗಿರ್ಬೇಕು.
Varun, do want chewing gum?
ಹಾಂ, ಒಂದು ಕೊಡು.
ಅಡ್ವರ್ಟೈಸ್ಮೆಂಟ್ ಕೊಡಪ್ಪ ನೀನು ವಿಡಿಯೋದಲ್ಲಿ ಸೆಂಟರ್ ಫ್ರೆಶ್ಗೆ.
ಹೇಳು, ಏನಂತ ಹೇಳಾನೆ?
ತಿನ್ಬೇಡಿ, ಕ್ಯಾನ್ಸರ್ ಬರ್ತದೇನು.
This is Center Fresh. ನಿಮಗೆ 365 ದಿನನೂ ಬಾಯಿ ಫ್ರೆಶ್ ಆಗಿರಬಾರ್ದು, ಕ್ಯಾನ್ಸರ್ ಬಂದು ಸತ್ತೋಗ್ಬೇಕು ಅಂದ್ರೆ ಇದನ್ನು ಬಳಸಿ. ನಂತರ
ಬೋಲೋ ಜುಬಾ ಕೇಸರಿ.
ಕಸನ ಅಲ್ಲಿ ಇಲ್ಲಿ ಎಸ್ಬಿಡಿ, ಡಸ್ಟ್ಬಿನ್ಗೆ ಹೋಗಿ ಹಾಕಿ.
ಏನದು?
ಪರಿಸರನ ಹಾಳು ಮಾಡೋದು ದರಿದ್ರ ಕೆಲಸ.
ಫೆವಿಕ್ವಿಕ್ಕು
ನಿಮ್ದು ಜೋಬ್ ಇಟ್ಕೊಂಡು ಡಸ್ಟ್ಬಿನ್ ಅಲ್ಲಿ ಇರ್ತದೆ, ಅಲ್ಲಿಗೆ ಹಾಕಿ.
ಫೆವಿಕ್ವಿಕ್ ಹಾಕತ್ತ ವಿಡಿಯೋ. ಪ್ರಜ್ವಲ್, ನಮ್ ಪ್ರಜ್ವಲ್ನ ಮೇಡಮ್ ಅಂತ ಅಂದ್ಬಿಟ್ರು ಅಂಗಡಿಯವರು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕಾಲ್ಮಿ ಮೇಡಮ್ ಅಂತವ್ರೆ ಆಂಟಿ, ಅಕ್ಕ ಅಲ್ಲ ಕಾಲ್ಮಿ ಮ್ಯಾಮ್ ಅಂತ.
ನಮ್ ಪ್ರಜ್ವಲ್ ಹಿಂದ್ಗಡೆ ಮುಲ್ಲೆಟ್ ಮಾಡ್ಸಿರೋದ್ನ ಅವ್ರು ಜುಟ್ಟು ಅನ್ಕೊಬಿಟ್ಟವ್ರೆ.
ಇದು ಯಾವಾಗ ಆಫ್ ಮಾಡಬೇಕು ಅಂತ ಕೇಳ್ತಿದ್ದಲ್ಲ, ಯಾರ ಹೊಡೆಯಕ್ಕೆ ಬಂದಾಗ ಆಫ್ ಮಾಡು, ಅವಾಗಲೇ ಗೊತ್ತಾಗೋದು ಆಫ್ ಮಾಡ್ಬೇಕಂತ.
ಹಾಂ ಅಣ್ಣ, ಅಣ್ಣ ನಿಂದ ಅಮ್ಮ ಹೇಳ್ತೀನಿ ಬಿಟ್ಬಿಡೋಣ.
ಸಕ್ಕತ್ತ ಆ್ಯಕ್ಟಿಂಗ್ ಮಾಡ್ತೀರ, ಸಕ್ಕತ್ತ ಆ್ಯಕ್ಟಿಂಗ್ ಮಾಡ್ತೀರ.
ಆ್ಯಕ್ಟಿಂಗ್ ಸಖತ್ತಾಗೆ ಮಾಡ್ತಿದ್ದೀವಿ ಬಿಡೋಣ.
ಸರ್ ಒಳ್ಳೆ ಐಡಿಯಾ ಅಲ್ಲ. ಕ್ಯಾಮ್ರಾ ಎಲ್ಲ ಆಫ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂದ. ಓಕೆ, ಹಂಗೆ ಹೋಯ್ತಾ ಇರು, ಎಲ್ಲಿ ಹೊಡೆಯಕ್ಕೆ ಬರ್ತಾರೋ ಅಲ್ಲಿ ಆಫ್ ಮಾಡು.
Prajwal, are Tibetan?
Correct ತಾನೆ? ಕ್ಯಾಮ್ರಾ ಎಲ್ಲ ಆಫ್ ಮಾಡಬೇಕು ಗೊತ್ತಿಲ್ಲ.
Harshit, are you Japanese? ಹ್ಞೂ, ಆರ್ ಟಿಬೆಟಿಯನ್? ಚಿಕ್ಕಣ್ಣ ಚಿಕ್ಕಣ್ಣ ಚಿಕ್ಕಣ್ಣ.
ನಿನ್ ಕಣ್ಣು, ಬಣ್ಣ, ಚಂದ ಇದೆಲ್ಲ ನನ್ಗೆ ಬೇಕು. ನಿನ್ ದೇಹದ ಪ್ರತಿ ಇಂಚಿಂಚು ಲವ್ ಮಾಡ್ತೀನಿ. ಅದನ್ನ ಮಾಡ್ಬೇಡ ಅಂತ ನೀ ಯಾರೇ?
ಇವತ್ತು ಬೆಟ್ಟ ಹತ್ತಿ ಬಂದ್ವಿ, ನಮ್ ಗ್ಯಾಂಗ್ ಎಲ್ಲ ಬೆಟ್ಟ ಹತ್ತಿ ಬಂದ್ವಿ. ಇವಾಗ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ?
ಚಾಮುಂಡಿ ಬೆಟ್ಟಕ್ಕೆ.
ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ?
ಚಾಮುಂಡಿ ಬೆಟ್ಟಕ್ಕೆ.
ಎಲ್ಲಿಗೆ ಹೋಗ್ತಾ ಇದೀವಿ?
ಚಾಮುಂಡಿ ಬೆಟ್ಟಕ್ಕೆ.
ಸಾಕಾ? ಮ್ಯಾಪ್, ಮ್ಯಾಪ್. ಇವಾಗ ನಮ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕೆ ದಾರಿ ಗೊತ್ತಾಯ್ತಿಲ್ಲ. ಇವಾಗ ನಾವ್ ಯಾರನ್ನ ಕರಿಬೇಕು? ಕರೀರಿ. ನೂರು ಊರು ಊರು ಊರು.
ನೂರು ಊರು ನೂರು ದಾರಿ ಎಲ್ಲಿ ಅಂತ ಕೇಳಿ ನಾನೇ ಮ್ಯಾಪ್, ನಾನೇ ಮ್ಯಾಪ್.
ವರುಣ್, ಎಲ್ಲಿಗೆ ಹೋಗ್ಬೇಕು ಇವಾಗ? ನಾವು ಮೆಟ್ಲತ್ತು ಬಂದ್ವಾ? ಓಕೆ. ನಂತರ ದೇವಸ್ಥಾನ ದಾರಿ ಬಂದ್ವಾ? ಓಕೆ. ಇವಾಗ ಎಲ್ಲಿಗೆ ಹೋಗ್ಬೇಕು? ದೇವಸ್ಥಾನ ಹೇಳಿ. ದೇವಸ್ಥಾನ.
ನೀನ್ ಅಮೀಕಂಡಿರಪ್ಪ.
या देवी सर्वभूतेषु विष्णुमायेति शब्दिता। नमस्तस्यै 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 नमो नमः।
ಸ್ಪೆಷಲ್ ಎಂಟ್ರಿ 100 ರೂಪಾಯಿ. ಬನ್ನಿ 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 ಸರ್, ಬನ್ನಿ madam. Ticket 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 ticket. ಗುರು, ದೇವ್ರ ದರ್ಶನ ಆಯಿತು, ಹೊರ್ಗಡೆ ಬಂದ್ವಿ, ಇಲ್ಲಿ ಆಚೆ ಕೂತಿದ್ವಿ. ಗತಿಯಲ್ಲ ಅಂದ್ಬಿಟ್ಟು ಸೈಡ್ ಬಿಸ್ನೆಸ್ ಮಾಡ್ತಿದೀವಿ, ಅಮ್ಮ ತಾಯಿ ಬಿಸ್ನೆಸ್ಸು. ಆಮೇಲೆ ಹೊಟ್ಟೆ ಪಾಡ್ಗೋಸ್ಕರ ಕಾಯಿ ಕೆಚ್ಕೊಂಡು ತಿಂತಾಯಿದೀವಿ. ನಾನು ಭಾಳ ಈಗ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಮಾಡೋದು ಹೊಟ್ಟೆ ಪಾಡ್ಗೋಸ್ಕರನೇ. ಸೊ ನಮಗೆ ಬದುಕೋಕೊಂದು ದಾರಿ ಮಾಡ್ಕೊಡಿ ಅಷ್ಟೇ. ದೇವ್ರ ದರ್ಶನ ಮುಗ್ಕೊಂಡು ಆಚೆ ಹೋಗ್ತಾ ಇದೀವಿ. ಇವಾಗ ಎಲ್ಲ ಟೆಂಪಲ್ ರನ್ ಹಾಕ್ಬೇಕು ಅಂತ ಪ್ಲ್ಯಾನ್ ಹಾಕೋರೆ. ಬನ್ನಿ ಒಂದು ಟೆಂಪಲ್ ರನ್ ಹಾಕೋ ಬರೋಣ. ಗುರು, ಇಲ್ಲಿ ಕಾಣಿಸ್ತಿದ್ದಿಲ್ಲ ಈ ರೇಂಜ್ ರೋವರು, ಇನೋವಾ, ಇದೆಲ್ಲ ನಂದೇ, ಬಾಡಿಗೆ ಕೊಟ್ಟಿದ್ದೀನಿ ಅಷ್ಟೇ.
ಅವ್ರು ಒಂಟೆ ಹೋದ್ರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇನ್ನೇನು?
ಹೋಲಿ ವಾ, ನನಗೇನು ಎಲ್ಲ ಹೋಗ್ಬಿಟ್ರಂತೆ, ಸಿಕ್ಬಿಟ್ರು ಎಲ್ಲವ್ರೆ ಅಂತ ಗೊತ್ತಾಯ್ತು, ಅವರಿಂದನೇ ಹೋಗ್ತಾಯಿದ್ದೀನಿ. ಫುಲ್ಲು ಸೀಕ್ರೆಟ್ ಒಂದು ಸ್ಪೈ ಥರ. ಸಖತ್ ಲೇಟ್ ಮಾಡ್ತಾರೆ ಹುಡುಗಿರು ಅಂದಮೇಲೆ ಗೊತ್ತಲ್ಲ, ಮೇಕಪ್ಪು ಲೇಟು, ಎಲ್ಲ ಹುಡುಗಿರು ಎಲ್ಲ ವಿಷಯದಲ್ಲೂ ಲೇಟು. ಆದರೆ ಓದೋದ್ರಲ್ಲಿ ಮಾತ್ರ ಹೆಂಗೋ ಟಾಪ್ ಮಾಡ್ಬಿಡ್ತಾರೆ, ಅದಂತೂ ನನಗೆ ಗೊತ್ತಿಲ್ಲ. ಪ್ರತಿ ವರ್ಷ ಹುಡುಗಿರೇ ಟಾಪ್ ಮಾಡೋದು. ಈಗ ಚಾಮುಂಡಿ ಹಿಲ್ಸು ಎತ್ತರ ಟಾಪಲ್ಲಿದ್ದೀನಿ ನೋಡಿ, ವ್ಯೂ ಹೆಂಗೈತೆ ಅಂತ. ಒಬ್ರು ಅಭಿಮಾನಿ ಅವಲೇ ಸಿಕ್ಕಿದ್ರಲ್ಲ,
ನಾವು ತುಂಬ ನಾವು ಇವ್ರ ಅಭಿಮಾನಿ ನಾವು.
ಹಾಂ, ತಲೆಗೆ ಸೂಟ್ ಹೊಡಿತವನೆ.
ನಾವು ಬಿಡಲ್ಲ.
ಹಾಂ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೂಟ್ ಹೊಡಿಯೋದು ಏನೋ ಒಂದು ಮಾಡ್ತೀವಿ.
ಹಾಂ ಹಾಂ, ನಂದನ್ನು ಯಾವತ್ತೂ ಬೆಳೆಸ್ತಾ ಇರ್ಬೇಕು ನೀವು.
ಇದನ್ನು ಬೆಳೆಸಿ ಇವ್ರನ್ನ, ನಾವು ಬೆಳೆಸ್ತಾ ಇದ್ದೀವಿ, ನೀವು ಬೆಳೆಸಿ. ಟ್ಯಾಲೆಂಟ್ನ.
ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡೀರಿ.
ಹಾಂ.
ನಿಂದು ತಾಯಿ ಗುಣ ತೀರೋದೆಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಉತ್ತರ ಕೊಡಿ, ಅರ್ಥ ಆಯ್ತಾ?
ಹಾಯ್ ಮಾಡಿ ಎಲ್ಲರೂ, ಗಂಟೆ ಹೊಡೀರಿ. ಓ ಓ,
thanks ಅಣ್ಣ, ನಿಮ್ಮ ಮೀಟ್ ಮಾಡ್ತೀವಿ.
thank you, thank you so much. ತಲೆಗೆ ಸುಟ್ಟು.
ನೀನ್ ಮಾಡ್ತಿರೋದ್ ಸರಿನಾ?
ಏನು?
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ. ಹಾ, ನನ್ ಯಾಕೆ ಕೈ ಬಿಟ್ಟಿದ್ದು?
ಗುರು, ನನ್ನೊಬ್ಬನ್ ಬಿಟ್ಟು ಇವ್ರು ಮಿಕ್ಕವರೆಲ್ಲ ಫೋಟೋ ತೆಗೆಸ್ಕೊತಾವ್ರೆ. ಮೂರ್ ಮೂರ್ ಜನ, ಇಬ್ಬಿಬ್ರು ಮೂರ್ ಮೂರ್ ಜನ.
ಸದ್ಯ ಫೋನ್ ತರಲಿಲ್ಲ, ಖುಷಿ ಆಯ್ತು ಇವಾಗ ತರ್ದೆ ಇರುತ್ತೆ.
ನಮಗ್ ಬೆಲೆನೇ ಇಲ್ದಿರಂಗ ಹೋಗ್ಬಿಡೈತೆ. ಏನು ಮಾಡೋದು ನೋಡಿ, ಇಲ್ಲಿ ನೋಡಿ, ನಮ್ಮ ದರಿದ್ರ ಬಾಳ್ ನೋಡಿ. ಏನು ಹೇಳೋದು, ನನಗೆ ಜಿಗುಪ್ಸೆ ಬಂದ್ಬಿಡೈತೆ. ನನಗೆ ನನ್ನ ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಡೈತೆ, ಏನೋ ಅಂತಾರಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪ್ರಜ್ವಲ್ ಅಲ್ಲ, ಪ್ರಜ್ವಲ್ ಅಲ್ಲ.
ಏನ್ ಬಂದಿರೋದು ಇದಕ್ಕೆ?
ಇವಾಗ ಊಟಕ್ಕೋಸ್ಕರ ಹೊರಗಡೆ ಹೋಗ್ತಿದ್ದೀವಿ.
ಏ ಹುಚ್ಚು ಕಣ, ಸರಿ ನಡಿಯೋ.
ಹೋಟ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಎಲ್ಲ ಫುಲ್ಲು ಡೀಪ್ ಡಿಸ್ಕಷನಲ್ಲಿ
ಹೆಜ್ಜೆಜ್ಜೆಗೂ ಅಮೋಘ ಅಮೋಘ ಜಪ ಮಾಡ.
ಇಲ್ಲ ಅವ್ರು ಜಪ ಮಾಡ್ತೀನಿ, ಯಾರು ಜಪ ಮಾಡೋರು ನಡಿ.
ಅವರೇ. ಊಟ ಎಲ್ಲಿ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಯ್ತಲ್ಲ, ಎಲ್ಲಿಗೆ ಊಟಕ್ಕೆ ಹೋಗೋದು ಅಂತಾನೆ ಗೊತ್ತಾಯ್ತಲ್ಲ. ಸುತ್ತಾಡಕ್ಕೆ ಹೋದ, ಊಟಕ್ಕೆ ಹೋದ ಸಾಯ್ತವ್ರೆ. ಹೆಂಗ್ ಕೋಪ ಬರ್ತೈತೆ ಅಂದ್ರೆ ಆ ಕಬ್ಬನ್ ಮಷಿನ್ಗೆ ಅಡಿಗೆ ಹಾಕ್ಬಿಟ್ಟು ಗರ್ರ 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 ಅಂತ ರಸ ತೆಗೆದ್ಬಿಡಕು ಅನ್ನಿಸ್ತೈತೆ.
ಆದ್ರೆ ತರ ಮಾಡಕ್ಕಾಗಲ್ಲ, ಪೊಲೀಸ್ ಕರ್ಕೊ ಹೋಯ್ತಾರೆ, ಅದಕ್ಕೆ ಏನಾಯ್ತಾರೆ ನೋಡಿ.
ಮಾಡೋಕ್ಕಾಗಲ್ಲ ಅಷ್ಟೇ. ಪೊಲೀಸ್ ಬಂದ್ಬಿಟ್ಟು ಏರೋಪ್ಲೇನ್ ಹತ್ತಿಸ್ಬಿಡ್ತಾರೆ. ಯಾಕೆ ಬೇಕು? ದಾವ ಆಗಿರೋರಿಗೆ ಕುಡಿಯೋಕ್ಕೆ ನೀರು.
ದವಾ
ನನಗೂ ಸ್ವಲ್ಪ ಏಯ್
ಬಿಡು ಬಿಡು ವರುಣ್,
ಇದು ಚೈನ್ ಅಷ್ಟು ಉದ್ದ ಇಲ್ಲ, ಹಿಂಗೆ
ಅದು ಕತ್ಕೊಂಡ್ ಹೊಂಟೋಯ್ತಾರೆ ಅಂತ ನೋಡಿ. ಏನಾದ್ರು ದ್ಯಾವ ಆಗಿ ಬನ್ನಿ.
ಇದು ಕತ್ಕೊ ಹೋಯ್ತಾರೆ ಅಂತಲ್ಲ, ಎಕ್ಸಸೈಸ್ ಮಾಡ್ಲಿ ಅಂತ.
ಕೇಳಿಸದಾ?
ನೀವೇ ಹೇಳಲ್ವಾ, ಅರ್ಧ ಕೆಜಿ ಮೇಕಪ್ ಹಾಕಿದ್ರೆ ಇದೇ ಗತಿ ಬರೋದು, ಎಲ್ಲ ಮೇಕಪ್ ಹಿಡಿದು ಬಿಡೈತಂತೆ. ಓ ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮಾದಪ್ಪ ಅಂತ.
ಹಾ, ಮಾದಪ್ಪ. ಯಾವೂರು?
ನಮ್ಮದು ದೊಡ್ಡಗೆರೆ.
ಗುರು, ಕೈ ಇರೋರು ಕಾಲಿರೋರು ಇನ್ನು ವಯಸ್ಸಾಗದೆ ಕೆಲಸ ಮಾಡೋಕೆ ತಾಕತ್ತಿದ್ರು ಮಾಡದೇ ಇರೋರಿಗೆಲ್ಲ ಸಪೋರ್ಟ್ ಮಾಡ್ಕೊಬಿಡಿ, ಇಂಥವ್ರಿಗೆ ಸಹಾಯ ಮಾಡಿ. ಅವ್ರ ಕೈಲಿ ಆಗಲ್ಲ ದುಡಿಯೋಕ್ಕೆ, ಅದು ಏನೋ ಒಂದು ಬಾರಿಸ್ಕೊಂಡು ಅದು ಹಮಟೆ ಬಾರಿಸ್ಕೊಂಡು ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಏನೋ ದುಡ್ಡು ಮಾಡ್ತಾರೆ, ಸಹಾಯ ಮಾಡಿ ಅಂತ ನೆಗ್ಲೆಕ್ಟ್ ಮಾಡಿದೆ, ಅವಮಾನ ಮಾಡಿದೆ, ಸಹಾಯ ಮಾಡಿ ಅಂತ ನಾನು ಹೇಳ್ತೀನಿ.
ಯಾರು ಯಾರು ಹೇಳೋ, ಯಾರ್ದು, ಯಾರು ಆಟ ಆಡಿದ್ರು
ಇವರು ಅನ್ಯೋನ್ಯವಾದ ಅಣ್ಣ ತಂಗಿ, ಅದು ಹೇಳ್ತಾರಲ್ಲ, brother and sister from another mother ಅಂತ ಇಲ್ಲಿ ನೋಡ್ಬೋದು.
ಮಾಡ್ತಾನ ನೋಡು. ಅಣ್ಣನವಾದ ಅಣ್ಣ ತಂಗಿ ಅಂತ ಹಾಕ್ತಾನೆ.
ಶರಣಣ್ಣ ಖುಷಿಕಕ್ಕ, ಥೂ ಕುಸುಮಕ್ಕ, ಶರಣ್ ಮತ್ತೆ ಕುಸುಮ ಅಂತ ಹೆಸರು ತಪ್ಪಾಗೋಯ್ತು. ಶರಣು ಮತ್ತೆ ಕುಸುಮ ಅಣ್ಣ ತಂಗಿ.
ವಿಡಿಯೋ ಎಂಡು.
உள்ள வந்தா பவரடி அண்ணன் யாரு?
ಇವರು ಕಣ್ಣಿಲ್ದರುವೆ ದುಡ್ಡು ತಿಂತೀನಿ ಅಂತ ವೆಯ್ಟ್ ಮಿಷಿನ್ಗೆ ಬಡ್ಜೆಟ್ ಹಾಕ್ಬಿಟ್ಟು ಬಿಸ್ನೆಸ್ ಮಾಡ್ತಾರೆ.
ಗುರು ವಾಪಸ್ ಹೋಗ್ತಿದ್ದೀವಿ, ಮೆಟ್ಲು ಇಳ್ಕೊಂಡು ವಾಪಸ್ ಹೋಗ್ತಿದ್ದೀವಿ. ನಾನು ಹೆಂಗೆ ಎನರ್ಜೆಟಿಕ್ಕು ಇದು ಮುಂದೆ ಇದ್ದೀನಿ ನಾನು. ಅವರೆಲ್ಲ ಚಿಕ್ಕ ವಯಸ್ಸಿಂದ ಬೋರ್ಮೆಟೆ ಎಲ್ಲ ಕುಡ್ದಿಲ್ಲ, ಅದಕ್ಕೆ ಹಿಂದೆ ಅವರೇ. ನಾನು ಹೆಂಗೆ ಎನರ್ಜೆಟಿಕ್ ಅಲ್ವಾ, ಮುಂದೆ ನಾನಿದ್ದೀನಿ. ಏನು ಮಾಡ್ತಿದ್ದಿಲ್ಲ? ಮಾವಂಗಾಯ್. ಹಾಂ, ನಾವಿಬ್ರು ಹೆಂಗೆ ಎನರ್ಜೆಟಿಕ್ಕು, ಅದಕ್ಕೆ ಮುಂದೆ ಇದ್ದೀವಿ. ಹೇಳು ಬರ ನಾಯಿ ಎನರ್ಜಿ.
ನಾವು ಅಷ್ಟೇ, ನಮ್ಮ ಹತ್ರನೂ ಐತೆ ಎನರ್ಜಿ. ಎನರ್ಜಿ.
ಎನರ್ಜಿ ನೋಡಿದ್ರ ನಮ್ಮ ಮೈಕ್ಳು ತಾವು ಹೆಂಗೈತೆ ಎನರ್ಜಿ. ನಾವು ಚಿಕ್ಕ ವಯಸ್ಸಾಗ ನಾವು ಬೋರ ಮುಂದ್ ಮೀಟಾಗ ಹಾಲು ಕುಡ್ತಿದ್ದೀವಿ.
ಹಾಂ
ನಮ್ದು ಮಂಡ್ಯ, ಮಂಡ್ಯದ ಗಂಡು ತುತ್ತೂರಿ ತುತ್ತೂರಿ.
ಗೊತ್ತಲ್ಲ
ಅದೇ ತುತ್ತೂರಿ ಅಲ್ಲ, ತುತ್ತೂರು ತುತ್ತೂರು.
ನೋಡಿ, ಹಿಂಗೆ ನಡ್ಕ ಹೋಯ್ತಾ ಇದ್ರೆ ನಡ್ಕ ಹೋಯ್ತಾ ಇರ್ತೀವಿ, ಅದಕ್ಕೆ ನಡೀತಾ ಇರ್ಬೇಕು.
ನಡೀತಾ ಇದ್ರೆ ಕೊಬ್ಬಿಳಿಸ್ತದೆ, ಮೇಕಪ್ ಹೊಡ್ದತ್ತದೆ, ಅದಕ್ಕೆ ಹುಡುಗಿ ನಡೆಯಕ್ಕೆ ಇಷ್ಟಪಡಲ್ಲ ಯಾವತ್ತಿದ್ರು.
ನೋಡಿ ಹಿಂದ್ಗಡೆ ಹೆಂಗ್ ಮೆತ್ತು ಬರ್ತಾವ್ರೆ ಪಾಪ, ಸಂಕಟ ಪಟ್ಟವ್ರೆ.
ಮೆತ್ತಗೆ ಬರ್ತಾರೆ, ಬೇವತ್ ಬಿಡ್ತೀವಿ ಅಂತ ಬೈಕೆ.
ನೋಡ್ರಿ,
ಚರಣ್ ಕೂಗ್ತಾ ನೋಡಪ್ಪ ನಿಮ್ಮ ಇವರು ಬೂದಿಯವರು.
ಆಗಲ್ಲ.
ನಿಧಾನಕ್ಕೆ ಹೋಗುವಂತಂತವ್ರೆ. ನಾನಂತೂ ನಿಧಾನಕ್ಕೆ ಹೋಗೋ ಸೀನೇ ಇಲ್ಲ. ನಾವು ಮೊದಲೇ ಹೇಳಿ ಹೆಂಗೆ ಎನರ್ಜೆಟಿಕ್, ಹೆಂಗೆ ಎನರ್ಜೆಟಿಕ್.
ಹೆಂಗೆ ಎನರ್ಜೆಟಿಕ್ ನಾವೆಲ್ಲ.
ಬೋರ ಮುಂದ್ ಮೀಟ ಹಾಲು ಕುಡ್ದಿರೋ ನಾವು.
ಇವಾಗ ಎರಡು ದಾರಿ ಕಾಣ್ತಿದೆ, ಮತ್ತೆ ಹೆಂಗ್ ಹೋಗೋದು?
ಹಾಂ, ಇವ್ರಿಗೆಲ್ಲ ಹಿಂಗೆ ಹೇಳಿದ್ರೆ ಸರಿ ಹೋಗಲ್ಲ. ನಮ್ಮ ಮಂಜಣ್ಣ, ನಮ್ಮ ನವಾಜನ ಅಣ್ಣ ಅಂತ ಹೇಳ್ಬೇಕು. ಅಣ್ಣ, ನಾವಿವತ್ತು ಬಂದಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ, ನಾವಿವತ್ತು ಬಂದಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಮುಂದೆ ಗೊತ್ತಿಲ್ಲ, ಬೇಡ ಬನ್ನಿ.
ಅಲ್ಲ, ಅವ್ರವ್ರು ಮಾಡಿದ್ರೆ ಅವ್ರವ್ರ ಸರಿ, ನಾವು ಮಾಡೋ ಕಾಪಿ ಮಾಡಕ್ ಹೋದ್ರೆ ಚೆನ್ನಾಗಿ ಬರಲ್ಲ.
ಅಲ್ಲ ಅಲ್ಲ, ಮಂಜಣ್ಣನ ಸೈಕೋ, ಬನ್ನಿ ಮಂಜಣ್ಣನ ಥರ ಮಾಡೋಣ. ಬನ್ರೋ ಬನ್ರೋ, ಗದ್ದೆಗೆ ಬಂದು ಕೆಲಸ ಮಾಡಲೇ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸೀತೆ ಬಟ್ಟೆ ಕೊಡ್ಸಿದೀರಾ? ಎಷ್ಟು ಸೀರೆ ಕೊಡ್ಸಿದೀರ? ನಿಮ್ಮ ಅಮ್ಮನ ಚಪ್ಪಲಿ ಹಾಕ ಸೈಜ್ ಗೊತ್ತೇನ್ರ ನಿಮ್ಗೆ? ಬಂದ್ರಲ್ಲೇ ಈಚೆಗೆ ಬಂದ್ರ ಕೆಲಸ ಮಾಡಿ ಬರ್ರ.
ಅಪ್ಪ ಅಮ್ಮನ ಚಪ್ಪಲಿ ಹಾಕ ಸೈಜ್ ಗೊತ್ತೇನ್ರೋ? ಅಣ್ಣ
ಗಾಡಿ ಹೊಡೆಯಕ್ ಬೇಕು ಡ್ರೈವರು, ಗಾಡಿ ಹೊಡೆಯಕ್ ಬೇಕು ಡ್ರೈವರು. ನಾವು ಬಂದಿದೀವಿ ಚಾಮುಂಡಿ ಬೆಟ್ಟಕ್ಕೆ.
ಇವಾಗ ನನಗೆ ನವಾಜನ ಸ್ಟೈಲ್ ಬಿತ್ತು. ಅಣ್ಣ ಅಣ್ಣ, ಕಷ್ಟಕ್ಕಾದವನೇ ನೆಂಟ, ಅಣ್ಣ ಕಷ್ಟಕ್ಕಾದವನೇ ನೆಂಟ.
ಲಾ ಲಾ ಈ ಅಲ್ಲ, ಡೈಲಾಗ್ ಕೇಳಕ್ಕೆ ಚೆನ್ನಾಗೈತೆ ಇವಾಗ ಹೇಳಿದ್ ನೀನು.
ನಾವು ಬಂದಿದ್ದೀವಿ ಚಾಮುಂಡಿ ಬೆಟ್ಟ.
ಲಾ ಲಾ ವರುಣ, ಥೂ, ಮೆಟ್ಲಿಳಿಯಕ್ಕೆ ಟೈಮ್ ಪಾಸ್ ಆಯ್ತದೆ, ಅದಕ್ಕೆ ಟೈಮ್ ಪಾಸ್ ಕಡ್ಲೆಕಾಯಿ ತಿನ್ಕೊ ಹೋಗ್ತಿದ್ದೀವಿ. ತೋರ್ಸು
ಅವರೇ ಕಡೆಕಾಯಿ ಬಿಟ್ಟೆ. ಮೆಟ್ಲಿಳಿಯಕ್ಕೆ ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟು ಟೈಮ್ ಪಾಸ್ ಕಡಲೆಕಾಯಿ ತಿನ್ಕೊ ಹೋಯ್ತಿದ್ಯಾ.
ಟೈಮ್ ಪಾಸ್ ಕಡ್ಲೆಕಾಯಿ. ನೋಡಿ, ಬನ್ನಿ ಇಲ್ಲಿಗೆ, ವಿಶಾಲವಾದ ಪರಿಸರ,
ಶಾಂತಿಯುತವಾದ ಪರಿಸರ.
ಟೈಮ್ ಪಾಸ್ ಕಡ್ಲೆಕಾಯಿ.
ನಾನು ಇವ್ರು ಮಾಡ್ತಿದ್ದೀರನ್ನ ಖಂಡಿಸ್ತೀನಿ. ಹಿಂದೆ ನಮ್ಮನ್ನೆಲ್ಲ ಬಿಟ್ಟು ಎಂಟರ್ಟೈನಿಂಗ್ ಆಗಿ ಮಾತಾಡ್ಕೊಂಡ್ ಬರ್ತಾವ್ರೆ.
ಹಾಂ,
ನಾನು ಇದನ್ನ ಖಂಡಿಸ್ತೀನಿ. ಇವರು ಮಾಡ್ತಾ ಇರೋದು ತಪ್ಪು. ನಾನು ಇದನ್ನ ಟೋಟಲ್ ಆಗಿ ಖಂಡಿಸ್ತೀನಿ.
ನಾವು ಹೆಂಗೆ ಎನರ್ಜೆಟಿಕ್.
ನಾವು ಹೆಂಗೇನೆ ಎನರ್ಜೆಟಿಕ್ ಏನಿಲ್ಲ ಗುರು.
ಇನ್ನೊಂದು ಅರ್ಧ ದಾರಿ ಇಳ್ದಿದೀವಾ?
ಹಾಂ, ನಮಗೂ ಗೊತ್ತಿಲ್ಲ, ನಾವು ಇಳಿತಾ ಇದೀವಿ.
ಹಾಂ, ಅವ್ರು ಮಾತ್ರ ಅಲ್ಲೆಲ್ಲೋ ಮೂಲೆಯಲ್ಲಿ ಅವ್ರು ನೋಡಿ.
ಅಲ್ಲಿ
ಏನೋ ಮಾಡ್ತಾರೆ ಅವರು,
ಅಲ್ಲಿ ಇದಾರೆ. ಬೇಡ, ನಾವು ಹೋಗೋಣ.
ಹತ್ರಕ್ಕೆ ಹೋಗೋಣ ಬಾ, ಹತ್ರಕ್ಕೆ ಏನೋ ಮಾತಾಡ್ತಾರೆ, ಅದೇನೋ ಮಾಡ್ತಾರೆ ಅಲ್ಲೇನೋ ನಮ್ಮ ಕಡೆನೇ ಕೈ ತೋರಿಸ್ತಾರೆ, ಅದಕ್ಕೆ ಹತ್ರಕ್ಕೆ ನಾವು ಹೋಗ್ತಾ ಇದೀವಿ. ಓ, ಫೋಟೋ ಹೊಡ್ಸ್ಕೊತಾವ್ರೆ, ಸರಿ ಬಿಡು. ಇವರು ಎಲ್ಲಂದ್ರೆ ಅಲ್ಲಿ ಫೋಟೋ ತೆಗಿಸ್ಕೊತಾರೆ. ಅಲ್ಲಿ ನಮ್ಮ ಮುಸ್ತಫಣ್ಣ,
ಟಿನಿನ್ ಟಿನ್ ಟಿನಿನ್ ಟಿನ್ ಟಿನಿನ್ ಟಿನ್ ಟಿನಿನ್ ಟಿನ್ ಟಿನಿನ್ ಟಿನ್.
ಮುಸ್ತಫಾ ಟಿನ್ ಟಿನ್ ಮುಸ್ತಫಾ. ಯಾರು ಯಾರು ಶ್ರೀಮಂತ್?
ನಿಂಗೆ ಕೊಡ್ತೀನಿ ನಿಂಗೆ ಕೊಡ್ತೀನಿ ಅಂದ್ರು.
ಶ್ರೀರಾಮ್ ತೂ ಶ್ರೀಮಂತ್ ಅಂತೀನಿ.
ಆಮೇಲೆ ನಿಮ್ ಕಡೆ ದೇವ್ರು ಬಳೆ ಕೊಡ್ತೀನಿ ಬಿಡಮ್ಮ, ದೃಷ್ಟಿ ಕಳೀತು ಅಂತ ಹೇಳು ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಇಟ್ಕೊಬಿಟ್ರು ಅವ್ರೆ.
ಶ್ರೀರಾಮ್ ಶ್ರೀರಾಮ್
ಏನು ನಿಂಗೆ ಲಾಸ್ ಆಗೈತಂತೆ ಶ್ರೀರಾಮ್, ಅದೇನೋ ಲಾಸ್ ಆಯ್ತು ಅಂತೆ? ಅದು ಈ ಥರ ಸ್ಕ್ಯಾಮ್ಗಳಿಗೆ ಯಾರು ಬಲಿ ಆಗಬೇಡಿ.
ಭಿಕ್ಷೆ ಬೇಡ ರೀತಿ ಹೋದ್ರು,
ಇಂದಲ್ಲ ಖಾಲಿನಾ?
60 ರೂಪಾಯಿ ಹೊಗೆ ಹೋಗಿಸ್ಕೊಬಿಡ್ತು
ಚೇಂಜ್ ಕೊಡ್ತಾರೆ ಅಂತ ಕೊಟ್ರು, ವಾಪಸ್ ಕೊಡ್ಲಿಲ್ಲ.
ಲೇ ಖುಷಿ ಕಾಲ್ ಹೆಂಗಿರೋ ಗೊತ್ತಾ?
ದೇವ್ರಿಗೆ.
ಕಣ್ ಕಾಣಿಸ್ತಿರ್ಲಿಲ್ಲ ಅಲ್ಲಿ, ಕಣ್ ಕಾಣಿಸ್ತಿರ್ಲಿಲ್ಲ.
ದೇವ್ರು ಒಳ್ಳೇದಾಗಲಿ ಅಂತ ದೇವ್ರ ಹೆಸ್ರಲ್ಲಿ ಮೋಸ ಮಾಡ್ಬಿಟ್ಟವ್ರೆ.
ಇವ್ರಿಗೆಲ್ಲ ದುಡ್ಡು ಕೊಡ್ಬೇಡಿ ಗೈಸ್, ಆಯ್ತಾ?
ದುಡ್ಡು ತಿನ್ನೋರ್ಗೆ ಸಪೋರ್ಟ್ ಮಾಡಿ, ಕೈಲಾಗ್ದಿರೋ ಸಪೋರ್ಟ್ ಮಾಡ್ಬೇಕು ಇಂಥವ್ರಿಗೆಲ್ಲ.
ಏನ್ ಮಾಡ್ತಿದ್ಯೋ?
ಗುರು, ನಾವು ಬಂದಿರೋದೊಂದು ನಿಗೂಢವಾದ ಸ್ಥಳ. ಬತ್ತಾ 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 ಇಲ್ಲಿ ಎಷ್ಟು ನಿಗೂಢ ಆಗ್ತಿದೆ ಅಂದರೆ ಕತ್ಲೆ. ನನ್ಗನ್ಸ್ತಿದೆ ಇಲ್ಲಿ ಹುಲಿ, ಚಿರತೆ, ಆನೆ, ಹಾವು ಎಲ್ಲ ಇರ್ಬೋದು ಅಂತ. ಬನ್ನಿ ಒಳಗಡೆ ಹೋಗೋಣ. ಇವರೆಲ್ಲ ಇದೇ ಪ್ಲೇಸಲ್ಲಿ ಫೋಟೋ ತಗೋತವ್ರೆ, ಏನೋ ಜಗಳ ಮಾಡ್ಕೊಂಡು. ನಾನು ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ. ಈ ಬೇಲಿ ಪೊದೆನ ಕಾಡನ್ನ ಎಲ್ಲನೂ ಎಕ್ಸ್ಪ್ಲೋರ್ ಮಾಡೋಣ. ನೋಡಿ ಪೊದೆಗೆ ನಾನು ಇಲ್ಲಿ ಹುಲಿನೋ ಸಿಂಹನೋ ಚಿರತೆನೋ ಇರ್ತವೆ ಅಂತ ನೋಡಿದೆ. ಇಲ್ಲಿ ಬಂದು ನೋಡಿದ್ರೆ
ಬಂದು ನೋಡ್ರಿ ಹಂದಿ.
ಏನೂ ಇಲ್ಲ, ಬರೀ ಇಲ್ಲಿ ಸುತ್ತಮುತ್ತ ಮರ ಗಿಡಗಳು. ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಐತೈತೆ. ನಾವು ಇಲ್ಲೇನೋ ಹುಲಿ ಇರ್ತದೆ ಅನ್ಕ ಬಂದರೆ ಇಲ್ಲಿ ನೋಡಿದ್ರೆ, ಓ ಇಲ್ಲೇನೋ ಐತೆ ಅನ್ಕ ಬಂದು ನೋಡಿದ್ರೆ, ಇಲ್ಲಿ ನೋಡಿದ್ರೆ ಸರಣ.
ಗುರು ಸುಮಾರು ಮೆಟ್ಲು ದಾಟ್ಕೊಂಡು ಬಂದ್ವಿ.
ನಿಜ ಸಾಯಿಸ್ಬಿಡ್ತೀನಿ.
ನಂತರ ವ್ಯೂ ಗುರು, ವ್ಯೂ ಮಾತ್ರ ಸಖತ್ತು ಸೈಕ್ ವ್ಯೂ.
ಹಾಯ್,
ಫೋನ್ ನೋಡ್ಕೊಂಡು ಪವನ ಬೀಳ್ತಾವನೆ. ವ್ಯೂ ಮಾತ್ರ ಸೈಕ್ ವ್ಯೂ. ನಾನು ಸ್ವಲ್ಪ ಆ ಕಡೆ ಹೋಗ್ತಾಯಿದ್ದೀನಿ, ಇವರೆಲ್ಲ ಕೆಳಗಡೆ ಹೋಗ್ಲಿ, ನಾನು ಹಬ್ಬ ಹೋಗ್ತಿದ್ದೀನಿ.
ನಾವು ಬರ್ತಿದ್ದೀವಿ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹುಷಾರಾಗಿ ಹೋಗಿ.
ನೋಡಿದ್ರೆ ನೀವೇ ಗೊತ್ತಾಯ್ತದೆ ಎಷ್ಟು ಇದೈತೆ ಅಂತ.
ನೋಡಿ ವ್ಯೂ.
ಬಮ್ ಹೇಗಿತ್ತು ವ್ಯೂ? ಹಾಂ, ಮಸ್ತಲ್ವಾ? ಒಂದು ಸ್ಟೆಪ್ ಮಾಡ್ತೀನಿ, ಯಾವ ಸ್ಟೆಪ್ ಅಂತ.
ನಾವು ಹೆಂಗೆ
ಕಾಲ್ ನಡುಗ್ತದೆ ನಂಗೆ.
ಪ್ಯಾಲೇಸ್ 2 ಬಾಟ್ಲಿ ನೀರು ತಂದಿದ್ದೆ. ಶೇಕಿಂಗ್ ಲೆಗ್ಸ್.
ಬಸ್ಸು ರಶ್ ಇರ್ತದೆ ಕಣಪ್ಪ, ಏನು ನೀನು ಲೈಟ್ ಹತ್ತಿದ್ಯಾ? ಏನು ನಂಗೆ ಮಾಡಿ ಅಂತಂದಿದ್ಯಾ?
ಸ್ಟ್ರಿಕ್ಟಾಗಿ ವಾರ್ನಿಂಗ್ ಅಂದರೆ ಒಂದು ಚಾರ್ಟಲ್ಲಿ ಹಾಕಿದ್ರು. ಇಲ್ಲಿ ಹೇಗೆ ಹಾಳು ಮಾಡ್ತಾರೆ ನೋಡಿ. ಇಲ್ಲಿ ಒಳಗಡೆ ಏನೋ ಐತೆ, ಒಳಗಡೆ ಹೋಗ್ತಾ ಇದ್ದೀನಿ. ಬೂಮ್ ಹೋಯ್ತಾ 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 ಇಲ್ಲಿ ಏನೋ ಗೋರಿನೋ ಏನೋ ಐತೆ. ನಂತರ ಎಕ್ಸ್ಪ್ಲೋರ್ ಮಾಡ್ಬೇಕು ಗುರು ಯಾವತ್ತಿದ್ರು. ಹಾಯ್ ಗಾಯ್ಸ್, ಸಖತ್ತಾಗೈತೆ ಒಳಗಡೆ ಎಲ್ಲ. ಇಲ್ಲೆಲ್ಲ ಏನೇನೋ ಐತೆ, ತುಳಸಿ ಕಟ್ಟೆನೋ ಏನೋ ಐತೆ ಇಲ್ಲೆಲ್ಲ. ಬಾರ ಇಲ್ಲಿ, ತುಳಸಿ ಕಟ್ಟೆ ಎಲ್ಲ ಐತೆ ಇಲ್ಲಿ ಅಷ್ಟೊಂದು. ಇವತ್ತಿನ ವಿಡಿಯೋ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದು. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಎಂಟರ್ಟೈನಿಂಗ್ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆನ ಹೊಡೆಯೋದು ಮಾತ್ರ ಮರಿಬೇಡಿ.
Double meaning sir.